ಕನಕಪುರ: ನಕಲಿ ಆಧಾರ್ ಕಾರ್ಡ್ ತಿದ್ದುಪಡಿ ಮಾಡಿರುವ ಆರೋಪದ ಪ್ರಕರಣದಲ್ಲಿ ನಗರದ ಜ್ಯೂಸ್ ಅಂಗಡಿ ಮಾಲೀಕರಿಂದ 1,60,000 ರೂಪಾಯಿ ದೋಚಿರುವ ಪೊಲೀಸ್ ದೌರ್ಜನ್ಯ ಪ್ರಕರಣದಲ್ಲಿ ಸಬ್ ಇನ್ಸ್ಪೆಕ್ಟರ್ ಅವರು ಮಾತ್ರ ಅಮಾನತ್ತಾದರೆ ಸಾಲದು, ಅವರ ಜೊತೆಯಲ್ಲಿ ಕರ್ತವ್ಯ ಲೋಪವೆಸಗಿರುವ ನಾಲ್ವರು ಪೊಲೀಸ್ ಪೇದೆಗಳನ್ನು ಕೂಡಲೇ ಅಮಾನತ್ತು ಮಾಡಬೇಕೆಂದು ಆಗ್ರಹಿಸಿ ಪ್ರಗತಿಪರ ಸಂಘಟನೆಗಳು ನಗರದ ರಾಜಾರಾವ್ ರಸ್ತೆಯಲ್ಲಿರುವ ರೈತ ಸಂಘದ ಕಚೇರಿಯಲ್ಲಿ ಜರುಗಿದ ಪತ್ರಿಕಾಗೋಷ್ಠಿಯಲ್ಲಿ ಒತ್ತಾಯಿಸಿದರು. ಜಯ ಕರ್ನಾಟಕ ಜನಪರ ವೇದಿಕೆಯ ರಾಜ್ಯ ಸಲಹೆಗಾರ ಕುಮಾರಸ್ವಾಮಿ ಮಾತನಾಡಿ, ನಗರದ ಜ್ಯೂಸ್ ಅಂಗಡಿ ಮಾಲೀಕ ರಾಜೇಶ್ ಎಂಬುವರನ್ನು ಸುಳ್ಳು ಪ್ರಕರಣದಲ್ಲಿ ಠಾಣೆಗೆ ಕರೆದೊಯ್ದು ಕತ್ತಲ ಕೋಣೆಯಲ್ಲಿ ಕೂರಿಸಿ ಅಪಮಾನ ಮಾಡಿದ್ದು ಸುಳ್ಳು ಪ್ರಕರಣ ದಾಖಲಿಸುವ ಬೆದರಿಕೆಯೊಡ್ಡಿ ಅವರಿಂದ ವಿವಿಧ ಹಂತಗಳಲ್ಲಿ ಹಣ ವಸೂಲಿ ಮಾಡಿರುವ ಆಡಿಯೋ ಮತ್ತು ವಿಡಿಯೋ ದಾಖಲೆಗಳ ಸಹಿತ ವರಿಷ್ಠಾಧಿಕಾರಿಗಳು ಸಬ್ ಇನ್ಸ್ಪೆಕ್ಟರ್ ಅನ್ನು ಅಮಾನತು ಮಾಡಿದ್ದಾರೆ. ಆದರೆ ಜೊತೆಯಲ್ಲಿ ಸಹಕರಿಸಿದ ನಾಲ್ವರು ಪೇದೆಗಳ ಮೇಲೆ ಕ್ರಮ ಕೈಗೊಳ್ಳದೆ ಪ್ರಕರಣವನ್ನು ಮುಚ್ಚಿ ಹಾಕುವ ಹುನ್ನಾರ ನಡೆಯುತ್ತಿದೆ. ಕೂಡಲೇ ಪ್ರಕರಣದ ಸತ್ಯಾಸತ್ಯತೆಯನ್ನು ತನಿಖೆ ಮಾಡಿ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ದೌರ್ಜನ್ಯಕ್ಕೆ ಒಳಗಾದ ರಾಜೇಶ್ ಪ್ರಕರಣದ ವಿವರವನ್ನು ನೀಡಿದರು. ಈ ಸಂದರ್ಭದಲ್ಲಿ ಕುಮಾರಸ್ವಾಮಿ, ಮುನಿರಾಜು ಮತ್ತು ರಾಜೇಶ್ ಉಪಸ್ಥಿತರಿದ್ದರು.
ಇತ್ತೀಚೆಗೆ ಚನ್ನಪಟ್ಟಣ ಟೌನ್ ಪೊಲೀಸ್ ಠಾಣೆಯ ಹರೀಶ್ ಅಂತೇಳಿ PSI ಅವ್ರ ಮೇಲೆ ನಮ್ಮ ಸ್ನೇಹಿತರು, ನಮ್ಮ ಸಂಘಟನೆಯ ಒಡನಾಡಿಗಳು ಆಗಿರ್ತಕ್ಕಂಥ, ಸಾಮಾಜಿಕ ಕಾರ್ಯಕರ್ತರು ಕೂಡ ಆಗಿರ್ತಕ್ಕಂಥ ರಾಜೇಶ್ ಅವರು ದೂರನ್ನ ಕೊಟ್ಟಿದ್ರು. ಅವ್ರ ಮೇಲೆ ಏನು ಚನ್ನಪಟ್ಟಣ PSI Harish ಅವರು ಅವರ ಜ್ಯೂಸ್ ಅಂಗಡಿ ಹತ್ರ ಬಂದು ಅವ್ರನ್ನ ಎಲ್ಲ ಜನಗಳ ಎದುರುಗಡೆ ಜೀಪಲ್ಲಿ ಕೂರಿಸ್ಕೊಂಡು ಮತ್ತೆ ಅವ್ರ ಜೊತೆ ಇನ್ನೂ ಒಂದು 4 ಜನ PCಗಳು, ಪೊಲೀಸ್ ಕಾನ್ಸ್ಟೇಬಲ್ಗಳು ಅವರೆಲ್ಲ ಕರ್ಕೊಂಡೋಗಿ ಅವ್ರ ಮೇಲೆ ಯಾವುದೇ ದೂರು ದಾಖಲಾಗದೇ ಇದ್ರು ಕೂಡ FIR ಆಗಿದೆ ಅಂತೇಳಿ ಸುಳ್ಳು ಹೇಳಿಕೆಯನ್ನ ಹೇಳಿ ಅವರಿಗೆ ಭಯಭೀತರಾಗಿ ಮಾಡಿಸಿ ಕರ್ಕೊಂಡೋಗಿ ಅವ್ರನ್ನ FIR ಆಗದೇ ಇದ್ರು ಕೂಡ ಅವ್ರನ್ನ ಮೆಡಿಕಲ್ ಮಾಡಿಸಿ ಕತ್ಲೆ ರೂಮಲ್ಲಿ ಕೂರಿಸಿ ಈ ರೀತಿಯಾದಂಥ ಒಂದು ಥ್ರೆಟ್ ಅನ್ನ ಕೊಟ್ಟು ಪೊಲೀಸ್ನವರು ಅವ್ರ ಹತ್ರ 1,60,000 ಹಣವನ್ನ ಪೆಟ್ರೋಲ್ ಬಂಕಲ್ಲಿ ಕರ್ಕೊಂಡೋಗಿ 60,000 ಮತ್ತು ಇನ್ನೊಂದು ಲಕ್ಷ ಕ್ಯಾಶ್ ಇವೆಲ್ಲ ಇಸ್ಕೊಂಡು ಕಳಿಸಿದಂಥ ಪ್ರಸಂಗಕ್ಕೆ ನಾವು SP ಅವರಿಗೆ, IG ಮತ್ತೆ DG ಅವರಿಗೆ ದೂರನ್ನ ಕೊಟ್ಟಿದ್ವಿ. ಈ ದೂರಿನ ಅನ್ವಯ ಮೊನ್ನೆ ದಿವಸ ಏನು PS Harish ಅವರನ್ನ ಸೇವೆಯಿಂದ ಅಮಾನತು ಮಾಡಿದ್ದಾರೆ. ಈ ಪ್ರಕರಣವನ್ನ ನಾವು ಸ್ವಾಗತವನ್ನ ಮಾಡ್ತೇವೆ. ಮತ್ತೆ ಏನು ಇವರು ಅಮಾನತ್ ಮಾಡಿದ್ದಾರೆ, ಇವ್ರ ಜೊತೆ 4 ಜನ ಏನು ಪಿಸಿಗಳಿದ್ರು, ಪೊಲೀಸ್ ಕಾನ್ಸ್ಟೇಬಲ್ಗಳು, ಅವ್ರ ಮೇಲೂ ಕೂಡ ಇನ್ನೂ ಕ್ರಮ ಆಗಿಲ್ಲ. ಈಗ ಮಂಚೇಗೌಡರು, DSP ಮಂಚೇಗೌಡರನ್ನ, ಕೆಂಚೇಗೌಡರನ್ನ ತನಿಖಾಧಿಕಾರಿಯಾಗಿ ಆಯ್ಕೆ ಮಾಡಿದ್ರು. ನಾವೆಲ್ಲ ಹೋಗಿ ಅವ್ರಿಗೆಲ್ಲ ವರದಿಯನ್ನು ಕೊಟ್ಟು ನಮ್ಮ ರಾಜೇಶ್ ಅವರು ಎಲ್ಲ ಮಾಹಿತಿಗಳನ್ನು, ದಾಖಲಾತಿಗಳನ್ನು ನಾವು ಕೊಟ್ಟೆ, ಆಡಿಯೋ ಮಾತಾಡಿದಂಥ ಆಡಿಯೋಗಳು ಮತ್ತೆ ಪೆಟ್ರೋಲ್ ಬಂಕ್ ಹತ್ರ ಇದ್ದು ಎಲ್ಲ ವಿಚಾರಗಳನ್ನು ಕೊಟ್ಟಾಗ ಅದು ಇವರು ತಪ್ಪು ಮಾಡಿದ್ದಾರೆ, ಲಂಚ ಪಡೆದಿದ್ದಾರೆ ಅಂತಕ್ಕಂಥದ್ದನ್ನ ಸಾಬೀತಾಗಿ ನೀವು ಮಾಡಿದೆ. ಅದ್ರ ಜೊತೆಗೆ ಎಲ್ಲ ಇವ್ರಿಗೆ ಹರಾಸ್ಮೆಂಟ್ ಮಾಡಿದವರು ಪೊಲೀಸ್ನವರು, ಅವರ ಆದೇಶದ ಮೇರೆಗೆ ಆ ಪೊಲೀಸ್ನವರು ಕೂಡ ಸೇರಿದ್ರು. ಅವ್ರ ಮೇಲೆ ಕ್ರಮ ಆಗಿಲ್ಲ, ಕೂಡಲೇ ಆಗ್ಬೇಕು. ಮತ್ತಿನ್ನೊಂದು, ಇವತ್ತು ಏನಾಗಿದೆ ಅಂತಂದ್ರೆ ರಾಜ್ಯಾದ್ಯಂತ ಪೊಲೀಸ್ ಠಾಣೆಗಳಲ್ಲಿ ಇದೇ ರೀತಿಯಾದಂತಹ ರಿಯಲ್ ಎಸ್ಟೇಟ್ ಮಾಫಿಯಾ ನಡೀತಾ ಇದೆ. ಈಗಾಗಲೇ ಸಲೀಂ ಅವರು ಹೇಳ್ತಾರೆ, ನಿಮ್ಮ IG ಅವರು ಪತ್ರಿಕಾ ಪ್ರಕಟಣೆ ಮಾಧ್ಯಮದ ಪ್ರಕಟಣೆಯನ್ನು ಕೂಡ ಹೊರಡಿಸಿದ್ದಾರೆ. ಯಾವುದೇ ಪೊಲೀಸ್ ಠಾಣೆಯಲ್ಲಿ ದಬ್ಬಾಳಿಕೆ, ಅವಹೇಳನಕಾರಿಯಾಗಿ ಪದಗಳನ್ನು ಉಪಯೋಗಿಸಬಾರದು, ಯಾವುದೇ ದೂರಿಲ್ಲದೆ ಕರ್ಕೊಬಂದು ಅವ್ರನ್ನ ವಿಚಾರಣೆ ಮಾಡಬಾರ್ದು ಅಂತಕ್ಕಂಥ ಒಂದಷ್ಟು ನಿಯಮಗಳನ್ನು ಈಗಾಗಲೇ ಹೇಳಿದ್ದಾರೆ. ಇಷ್ಟು ನಿಯಮಗಳಿದ್ರೂ ಕೂಡ ಪೊಲೀಸ್ ಸ್ಟೇಷನ್ಗಳಲ್ಲಿ ಸುಮಾರು ಹಲವಾರು ಒಳ್ಳೆ ಪೊಲೀಸ್ ಅಧಿಕಾರಿಗಳು ಕೂಡ ಇದ್ದಾರೆ. ಅವರಿಗೆ ನಾವು ಒಂದು ಅಭಿನಂದನೆಗಳನ್ನ ಸಲ್ಲಿಸಲೇಬೇಕು. ಒಳ್ಳೆ ಅಧಿಕಾರಿಗಳು ಕೂಡ ಇದ್ದಾರೆ. ಆದ್ರೆ ಕೆಲವಾರು ಪೊಲೀಸ್ ಠಾಣೆಗಳಲ್ಲಿ ಈಗಾಗಲೇ ರಿಯಲ್ ಎಸ್ಟೇಟ್ ಏನು ರೆವಿನ್ಯೂನ ಯಾವುದೇ ಕಾರಣಕ್ಕೂ ನೀವು ಪೊಲೀಸ್ ಸ್ಟೇಷನ್ ಅಲ್ಲಿ ಸೆಟಲ್ಮೆಂಟ್ ಮಾಡಬಾರ್ದು, ಅದನ್ನು ತಗೋಬಾರ್ದು, ಏನಿದ್ರೆ ಕೋರ್ಟ್ಗೆ FIR ಮಾಡಿ ಕೋರ್ಟ್ ಕಳಿಸಬೇಕು ಅಂತ ಹೇಳಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಹಿಂದೆ ಒಂದು ಕಾಲದಲ್ಲಿ ಇತ್ತು ಅಂಡರ್ವರ್ಲ್ಡ್ ಮಾಫಿಯಾದವರು, ರೌಡಿಗಳು ರಿಯಲ್ ಎಸ್ಟೇಟ್ ಮಾಫಿಯಾನ ಹ್ಯಾಂಡಲ್ ಮಾಡ್ತಾರೆ, ಸೆಟಲ್ಮೆಂಟ್ ಮಾಡ್ತಾರೆ ಅಂತ. ಇವತ್ತೇನಾಗಿದೆ, ಪೊಲೀಸ್ ಠಾಣೆಗಳಲ್ಲಿ ಸೆಟಲ್ಮೆಂಟ್ ನಡೀತಾ ಇದೆ. ಇದು ನಿಲ್ಲಬೇಕು, ಕೂಡಲೇ ನಿಲ್ಲಬೇಕು. ಮೇಲ IG ಮತ್ತೆ DG ಅವರು ಬೆಂಗಳೂರಲ್ಲಿ ಆದೇಶ ಮಾಡಿದ್ರು ಕೂಡ ಆ ಆದೇಶಕ್ಕೆ ಕಿಮ್ಮತ್ತಿಲ್ದೇನೆ ಇವತ್ತು ನಿರಂತರವಾಗಿ ಪೊಲೀಸ್ ಠಾಣೆಗಳಲ್ಲಿ ಯಾರೋ ಒಂದು ಸುಳ್ಳು ದೂರು ಕೊಟ್ರೆ ಕರ್ಕೊಬರೋದು, ಅವ್ರನ್ನ ಬೆಳಗ್ಗೆ ಸಂಜೆ ಗಂಟ ಕೂರಿಸ್ಕೊಳ್ಳೋದು, ಕೂರಿಸ್ಕೊಂಡಾದ್ಮೇಲೆ ಅವ್ರ ಹತ್ರ ದುಡ್ಡು ಕಿತ್ಕೊಳ್ಳುವಂಥದ್ದು, ಡಿಮ್ಯಾಂಡ್ ಮಾಡುವಂಥದ್ದು, ಇಷ್ಟಿಷ್ಟು ಡಿಮ್ಯಾಂಡ್ ಮಾಡುವಂಥದ್ದು, ಇದನ್ನೆಲ್ಲನೂ ಕೂಡ ನಮ್ಮ ಜಯ ಕರ್ನಾಟಕ ಸಂಘಟನೆ, ನಮ್ಮ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ, ನಮ್ಮ ರೈತ ಸಂಘ ಎಲ್ಲ ನಾವು ಇದನ್ನು ವಿರೋಧಿಸ್ತಾ ಇದ್ದೀವಿ. ಈ ರೀತಿಯಾದಂತಹ ಪ್ರಕರಣಗಳು ಮುಂದೆ ಆಗ್ಬಾರ್ದು. ಇವತ್ತು ರಾಜೇಶ್ ಅವರಿಗೆ 1,60,000 ಕಿತ್ಕೊಂಡಿರೋದು ಅದ್ರ ಬಗ್ಗೆ ನಾವು ಹೆಚ್ಚು ಹೇಳ್ತಾ ಇಲ್ಲ. ಯಾಕೆ ಅಂತಂದ್ರೆ ಅವ್ರಿಗಾಗಿರ್ತಕ್ಕಂಥ ಅವಮಾನ, ಅವ್ರಿಗಾಗಿರ್ತ ಅಂಗಡಿ ಹತ್ರ ಕೂರಿಸ್ಕೊಂಡು ಜೀಪಲ್ಲಿ ಕೂರಿಸ್ಕೊಂಡು ಹೋದಾಗ ಸುತ್ತಮುತ್ತ ಜನರುಗಳಲ್ಲಿ ಆಗಿರ್ತಕ್ಕಂಥ ಅವಮಾನಗಳನ್ನ ಮತ್ತೆ ಅಲ್ಲಿ ಕತ್ಲೆ ಕೋಣೆಯಲ್ಲಿ ಕೂರಿಸಿ ಅವ್ರಿಗೆ ಹೊಡೆದಿರುವಂಥದ್ದು, ಬೈದಿರುವಂಥದ್ದು, ಇದೆಲ್ಲವೂ ಕೂಡ ಅವಮಾನ ಮಾಡಿದಾರಲ್ಲ ಈ ಪೊಲೀಸ್ನವರು. ಯಾವುದೇ ತರ ಮೊಕದ್ದಮೆ ಹಾಕಲ್ಲ. ಹಾಗಾದ್ರೆ ಯಾರೋ ಆದಿಲೋಗನೊಬ್ಬ ಹಿಂಗೆ ರಾಜೇಶ್ ಅವರು ಅಂತ ತೋರಿಸಿದಾಗ ರಾಜೇಶ್ ಅವ್ರನ್ನ ಕರ್ಕೊಂಡೋಗಿ ನೀವು ಈ ರೀತಿ ಮಾಡ್ಬೋದಾ? FIR ಮಾಡ್ದಾನೆ ಅವನು ಯಾರೋ ಒಬ್ಬ ಇವ್ರಿಗೆ ಆಗ್ತಾ ಇದ್ದಾನೋ ಇವ್ರ ಹೆಸರು ಹೇಳ್ದ ಅಂತ ಹೇಳಿದ್ರೆ, ಹಾಗಾಗಿ ಇವತ್ತಿನ ವ್ಯವಸ್ಥೆ ಬಹಳ ಹದಗೆಟ್ಟೋಗ್ಬಿಟ್ಟಿದೆ. ಈ ವ್ಯವಸ್ಥೆಯನ್ನ ಸರಿ ಮಾಡಬೇಕು ಅಂತಂದ್ರೆ ಪೊಲೀಸ್ ಠಾಣೆಗಳ ಸರ್ಜರಿ ಆಗಬೇಕು, ಪೊಲೀಸ್ ಠಾಣೆಗಳಲ್ಲಿನ ವ್ಯವಸ್ಥೆ ಸರಿ ಹೋಗ್ಬೇಕು. ಇದು ಮುಂದೆ ಒಂದಷ್ಟು ಟ್ರಾಫಿಕ್ನಲ್ಲಿ ಬಾಡಿ ಕ್ಯಾಮ್ರಾಗಳು ಅಂತ ಹಾಕಿ ಮೆನ್ಷನ್ ಮಾಡಿ ಅವ್ರ ಯಾರು ಬಾಡಿ ಕ್ಯಾಮ್ರಾಗಳು ಹಾಕೊಳ್ಳೇಬೇಕು ಕಡ್ಡಾಯವಾಗಿ. ಅದೇ ರೀತಿ ಸ್ಟೇಷನ್ಗಳಲ್ಲೂ ಕೂಡ ಸಿಸಿ ಕ್ಯಾಮ್ರಾ ಅದನ್ನ ಯಾವ್ದೋ ಮೂಲೆಯಲ್ಲಿ ಪಾಲಲ್ಲಿ ಹೋಗಿ ಆಪರೇಟ್ ಮಾಡ್ಕೊಂಡ್ಬಿಡ್ತಾರೆ, ಸಿಸಿ ಕ್ಯಾಮ್ರಾ ಆಗೋದಿಲ್ಲ. ಕಡ್ಡಾಯವಾಗಿ ಎಲ್ಲಾ ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ಇಂದ ಹಿಡಿದು ಸಬ್ ಇನ್ಸ್ಪೆಕ್ಟರ್ ಇಂದ ಹಿಡಿದು ಎಲ್ಲ ಸಿಬ್ಬಂದಿಗಳಿಗೂ ಕೂಡ ಕೂಡಲೇ ಬಾಡಿ ಕ್ಯಾಮ್ರಾವನ್ನು ಅಳವಡಿಸಬೇಕು. ನಿಷ್ಪಕ್ಷಪಾತವಾಗಿ ಆ ಪೊಲೀಸ್ ಠಾಣೆ ಒಳಗಡೆ ಏನ್ ನಡೀತದೆ ಅಂತಕ್ಕಂಥದ್ದು ಎಲ್ಲವೂ ಕೂಡ ಮೇಲಧಿಕಾರಿಗಳಿಗೆ ಗೊತ್ತಾಗಬೇಕು. ಈ ರೀತಿಯಾದಂತಹ ವ್ಯವಸ್ಥೆ ಮಾಡಲಿಲ್ಲ ಅಂತ ಹೇಳಿದ್ರೆ ಮುಂದೊಂದು ದಿವಸ ಈಗ ಪೊಲೀಸ್ ಇಲಾಖೆಗೆ ಕೊಡ್ತಕ್ಕಂಥ ಗೌರವ ಎಲ್ಲೋ ಹಾಳಾಗ್ತಿದೆ. ಒಳ್ಳೆ ಅಧಿಕಾರಿಗಳು ಇದ್ದಾರೆ, ಈಗ ಬೆರಳೆಣಿಕೆಯಷ್ಟು ಒಳ್ಳೆ ಅಧಿಕಾರಿಗಳಿದ್ದು ಭ್ರಷ್ಟಾಚಾರ ಮಾಡೋರು ಅತಿ ಹೆಚ್ಚು ಇದ್ದಾಗ ಏನಾಗುತ್ತೆ, ಆ ಇಲಾಖೆ ಮೇಲೆ ಒಂದು ಕೆಟ್ಟ ಹೆಸರು ಬರುತ್ತೆ. ಮತ್ತೆ SP ಅವರು, ರಾಮನಗರ SP ಅವರು ಏನು ಈ ಆದೇಶವನ್ನು ಹೊರಡಿಸಿದ್ರಿ, ಈತನಿಗೆ ತನಿಖೆ ಸಮಗ್ರವಾಗಿ ಆಗ್ಬೇಕು. ಮುಂದೆ ಬರೀ ಸಸ್ಪೆಂಡ್ ಮಾಡಿ ಕೈ ತೊಳ್ಕೊಳ್ಳುವಂಥದ್ದಲ್ಲ. ಮತ್ತೆ ಈಗ ಬಗ್ಗೆ ನಾವು ಹೆಚ್ಚು ಹೇಳ್ತಾ ಇಲ್ಲ. ಯಾಕೆ ಅಂತಂದ್ರೆ ಅವ್ರಿಗಾಗಿರ್ತಕ್ಕಂಥ ಅವಮಾನ, ಅವ್ರಿಗಾಗಿರ್ತ ಅಂಗಡಿ ಹತ್ರ ಕೂರಿಸ್ಕೊಂಡು ಜೀಪಲ್ಲಿ ಕೂರಿಸ್ಕೊಂಡು ಹೋದಾಗ ಸುತ್ತಮುತ್ತ ಜನರುಗಳಲ್ಲಿ ಆಗಿರ್ತಕ್ಕಂಥ ಅವಮಾನಗಳನ್ನ ಮತ್ತೆ ಅಲ್ಲಿ ಕತ್ಲೆ ಕೋಣೆಯಲ್ಲಿ ಕೂರಿಸಿ ಅವ್ರಿಗೆ ಹೊಡೆದಿರುವಂಥದ್ದು, ಬೈದಿರುವಂಥದ್ದು, ಇದೆಲ್ಲವೂ ಕೂಡ ಅವಮಾನ ಮಾಡಿದಾರಲ್ಲ ಈ ಪೊಲೀಸ್ನವರು. ಯಾವುದೇ ತರ ಮೊಕದ್ದಮೆ ಹಾಕಲ್ಲ. ಹಾಗಾದ್ರೆ ಯಾರೋ ಆದಿಲೋಗನೊಬ್ಬ ಹಿಂಗೆ ರಾಜೇಶ್ ಅವರು ಅಂತ ತೋರಿಸಿದಾಗ ರಾಜೇಶ್ ಅವ್ರನ್ನ ಕರ್ಕೊಂಡೋಗಿ ನೀವು ಈ ರೀತಿ ಮಾಡ್ಬೋದಾ? FIR ಮಾಡ್ದೇನೆ ಅವನು ಯಾರೋ ಒಬ್ಬ ಇವ್ರಿಗೆ ಆಗ್ತಾ ಇದ್ದಾನೋ ಇವ್ರ ಹೆಸರು ಹೇಳ್ದ ಅಂತ ಹೇಳಿದ್ರೆ, ಹಾಗಾಗಿ ಇವತ್ತಿನ ವ್ಯವಸ್ಥೆ ಬಹಳ ಹದಗೆಟ್ಟೋಗ್ಬಿಟ್ಟಿದೆ. ಈ ವ್ಯವಸ್ಥೆಯನ್ನ ಸರಿ ಮಾಡಬೇಕು ಅಂತಂದ್ರೆ ಪೊಲೀಸ್ ಠಾಣೆಗಳ ಸರ್ಜರಿ ಆಗಬೇಕು, ಪೊಲೀಸ್ ಠಾಣೆಗಳಲ್ಲಿನ ವ್ಯವಸ್ಥೆ ಸರಿ ಹೋಗ್ಬೇಕು. ಇದು ಮುಂದೆ ಒಂದಷ್ಟು ಟ್ರಾಫಿಕ್ನಲ್ಲಿ ಬಾಡಿ ಕ್ಯಾಮ್ರಾಗಳು ಅಂತ ಹಾಕಿ ಮೆನ್ಷನ್ ಮಾಡಿ ಅವ್ರ ಯಾರು ಬಾಡಿ ಕ್ಯಾಮ್ರಾಗಳು ಹಾಕೊಳ್ಳೇಬೇಕು ಕಡ್ಡಾಯವಾಗಿ. ಅದೇ ರೀತಿ ಸ್ಟೇಷನ್ಗಳಲ್ಲೂ ಕೂಡ ಸಿಸಿ ಕ್ಯಾಮ್ರಾ ಅದನ್ನ ಯಾವ್ದೋ ಮೂಲೆಯಲ್ಲಿ ಪಾಲಲ್ಲಿ ಹೋಗಿ ಆಪರೇಟ್ ಮಾಡ್ಕೊಂಡ್ಬಿಡ್ತಾರೆ, ಸಿಸಿ ಕ್ಯಾಮ್ರಾ ಆಗೋದಿಲ್ಲ. ಕಡ್ಡಾಯವಾಗಿ ಎಲ್ಲಾ ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ಇಂದ ಹಿಡಿದು ಸಬ್ ಇನ್ಸ್ಪೆಕ್ಟರ್ ಇಂದ ಹಿಡಿದು ಎಲ್ಲ ಸಿಬ್ಬಂದಿಗಳಿಗೂ ಕೂಡ ಕೂಡಲೇ ಬಾಡಿ ಕ್ಯಾಮ್ರಾವನ್ನು ಅಳವಡಿಸಬೇಕು. ನಿಷ್ಪಕ್ಷಪಾತವಾಗಿ ಆ ಪೊಲೀಸ್ ಠಾಣೆ ಒಳಗಡೆ ಏನ್ ನಡೀತದೆ ಅಂತಕ್ಕಂಥದ್ದು ಎಲ್ಲವೂ ಕೂಡ ಮೇಲಧಿಕಾರಿಗಳಿಗೆ ಗೊತ್ತಾಗಬೇಕು. ಈ ರೀತಿಯಾದಂತಹ ವ್ಯವಸ್ಥೆ ಮಾಡಲಿಲ್ಲ ಅಂತ ಹೇಳಿದ್ರೆ ಮುಂದೊಂದು ದಿವಸ ಈಗ ಪೊಲೀಸ್ ಇಲಾಖೆಗೆ ಕೊಡ್ತಕ್ಕಂಥ ಗೌರವ ಎಲ್ಲೋ ಹಾಳಾಗ್ತಿದೆ. ಒಳ್ಳೆ ಅಧಿಕಾರಿಗಳು ಇದ್ದಾರೆ. ಈಗ ಬೆರಳೆಣಿಕೆಯಷ್ಟು ಒಳ್ಳೆ ಅಧಿಕಾರಿಗಳಿದ್ದು ಭ್ರಷ್ಟಾಚಾರ ಮಾಡೋರು ಅತಿ ಹೆಚ್ಚು ಇದ್ದಾಗ ಏನಾಗುತ್ತೆ, ಆ ಇಲಾಖೆ ಮೇಲೆ ಒಂದು ಕೆಟ್ಟ ಹೆಸರು ಬರುತ್ತೆ. ಮತ್ತೆ SP ಅವರು, ರಾಮನಗರ SP ಅವರು ಏನು ಈ ಆದೇಶವನ್ನು ಹೊರಡಿಸಿದ್ರಿ, ಈತನಿಗೆ ತನಿಖೆ ಸಮಗ್ರವಾಗಿ ಆಗಬೇಕು. ಮುಂದೆ ಬರೀ ಸಸ್ಪೆಂಡ್ ಮಾಡಿ ಕೈ ತೊಳ್ಕೊಳ್ಳುವಂಥದ್ದಲ್ಲ. ಮತ್ತೆ ಈಗ ನಾವೇನು ದಾಖಲಾತಿ ಕೊಟ್ಟಿದ್ದೀವಿ, ಅದ್ರ ಮೇಲೆ ದೂರನ್ನು ಕೊಟ್ಟಿದ್ದೀವಿ, ಅದ್ರ ಮೇಲೆ ಅವ್ರ ಮೇಲೆ FIR ಮಾಡಿಕೊಂಡು ಫುಲ್ ಅವ್ರ ಮೇಲೆ ತನಿಖೆ ಆಗಬೇಕು, ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಆಗಬೇಕು. ಇಲ್ಲ ಅಂತಂತ ಹೇಳಿದ್ರೆ ನಾನು ರಾಜೇಶ್ ಅವರ ಪರವಾಗಿ ನಾವು ಸಂಘಟನೆಯವರು ನಿಮ್ಮ ಮೇಲೆ ನಾವು ಲೋಕಾಯುಕ್ತಕ್ಕೂ ಕೂಡ ದೂರನ್ನು ಕೊಡ್ತೀವಿ. ನೀವು ಮಾಡಲಿಲ್ಲ, ನಿಮ್ಮ ತನಿಖೆ ಏನಾದ್ರು ದಿಕ್ ತಪ್ತಾ ಇದೆ ಅಂತಕ್ಕಂಥದ್ದನ್ನು ಯಾವುದೋ ಒತ್ತಡದಿಂದ, ಹಲವಾರು ದೃಷ್ಟಿಕೋನದಿಂದ ಇದಕ್ಕೆ ಒತ್ತಡ ಬರ್ತಾ ಇದೆ. ಏನೇ ಒತ್ತಡ ಬಂದ್ರೂ ಕೂಡ ಯಾಕೆ ಅಂತಂತ ಹೇಳಿದ್ರೆ, ಇಂಥ ಸಮಾಜಘಾತಕ ವ್ಯಕ್ತಿಗಳು ಇಲಾಖೆಯಲ್ಲಿದ್ದರೆ ಮುಂದೆ ಸಾರ್ವಜನಿಕರಿಗೆ ಯಾವ ನ್ಯಾಯ ದೊರಕುತ್ತೆ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಹಾಗಾಗಿ ಇದು ಸಮಗ್ರವಾಗಿ ತನಿಖೆ ಆಗಬೇಕು. ತನಿಖೆಯಾಗಿ ತಪ್ಪಿಗಾಗಲೇ ಮೇಲ್ನೋಟಕ್ಕೆ ತಪ್ಪು ಮಾಡಿದ್ದಾರೆ ಅಂತ ಸಸ್ಪೆಂಡ್ ಮಾಡಿದಿರಿ, ಮತ್ತೆ ಅದೆಲ್ಲ ತನಿಖೆ ಆಗಬೇಕು. ತನಿಖೆಯಾಗಿ ಅವ್ರ ಮೇಲೆ ಕನ್ವಿಕ್ಷನ್ ಆಗಬೇಕು. ಇಲ್ಲ ಅಂತಂತ ಹೇಳಿದ್ರೆ ಇದೆಲ್ಲ ಕಣ್ಣೊರೆಸುವಂಥದ್ದು. ಮತ್ತೆ ನಾನು SP ಸಾಹೇಬ್ನ ಇನ್ನೊಂದು ಮಾಧ್ಯಮದ ಮೂಲಕ ಒತ್ತಾಯ ಮಾಡ್ತೀನಿ. ಸಸ್ಪೆಂಡ್ ಆಗಿ ಮೊನ್ನೆನೆ ನೀವೇ ಹೇಳಿಕೆ ಕೊಟ್ಟಿದ್ದೀರಿ, ಸಸ್ಪೆಂಡ್ ಮಾಡಿದೀವಿ ಅಂತ ಹೇಳಿಕೆ ಮಾಧ್ಯಮದವರು ಕೊಟ್ಟಿದ್ದೀರಿ. ಇನ್ನೂ ಕೂಡ ಸಸ್ಪೆಂಡ್ ಮಾಡಿರುವಂಥ ಕಾಪಿನ ನಮಗೆ ಕೊಡ್ತಾ ಇಲ್ಲ ನಿಮ್ಮ ಇಲಾಖೆಯಲ್ಲಿ. ಉದ್ದೇಶ ಏನು? ಸಸ್ಪೆಂಡ್ ಆದ ತಕ್ಷಣನೇ ನಿಮ್ಮ ಪೊಲೀಸದು ಒಂದು ಗ್ರೂಪ್ ಇರ್ತದೆ, ಗ್ರೂಪ್ಗೆ ನೀವು ಅದನ್ನು ಕಾಪಿ ಹಾಕ್ಬೇಕಾಗಿತ್ತು, ಹಾಕ್ಲಿಲ್ಲ. ಇದೆಲ್ಲೋ ತೆರೆ ಮರೆಯಲ್ಲಿ ಮುಚ್ಚಾಕುವಂತ ತಂತ್ರಗಾರಿಕೆ ನಡೀತಾ ಇದೆ. ಹಾಗಾಗಿ ಇದನ್ನು ಗಂಭೀರವಾಗಿ ನಾವು ಕೂಡ ಸಂಘಟನೆಯವರು ಕೂಡ ಸಮಾಜದಲ್ಲಿ ಏನಾದರೂ ಈ ಥರದ ಘಟನೆಗಳಾದಾಗ, ಸಾರ್ವಜನಿಕರಿಗಾದಾಗ ಅವ್ರ ಪರವಾಗಿ ಬರುವಂಥದ್ದು ನಮ್ಮ ಕರ್ತವ್ಯ. ಹಾಗಾಗಿ ನಾವು ರಾಜೇಶ್ ಅವರ ಪರವಾಗಿ ನಮ್ಮೆಲ್ಲ ಸಂಘಟನೆಗಳು ನಾವು ನಿಂತ್ಕೋತೀವಿ. ಮುಂದೆ ಎಲ್ಲ ತನಿಖೆಗೂ ಕೂಡ ನಾವು ಸಹಕರಿಸ್ತಾರೆ ನಮ್ಮ ರಾಜೇಶ್ ಅವರು. ಹಾಗಾಗಿ ನಿಷ್ಪಕ್ಷಪಾತವಾದಂಥ ತನಿಖೆಯಾಗಿ ಕ್ರಮ ಕೈಗೊಳ್ಳಬೇಕು ಅಂತಂತೇಳಿ ಮಾಧ್ಯಮದ ಮೂಲಕ ವಿನಂತಿ ಮಾಡ್ತೀನಿ.
ನಮ್ಮ ರಾಜೇಶ್ ಅವ್ರ ಮೇಲೆ ಒಂದು ಆರೋಪವನ್ನು ಹೊರಿಸಿ ಪೊಲೀಸ್ನವರು ಏನಿದ್ದಾರೆ, ಹರೀಶ್ ಅವನ ಒಬ್ಬ ಪೊಲೀಸ್ ಚನ್ನಪಟ್ಟಣ ಕಗ್ಗಲಿಪುರ ಇದ್ರು ಈಗ ಅನಿಸುತ್ತೆ, ಕಗ್ಗಲಿಪುರ.
ಈಗ
ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಾದಂಥದ್ದು ಈ ರಾಜ್ಯದಲ್ಲಿ, ದೇಶದಲ್ಲಿ ಪೊಲೀಸರ ಕರ್ತವ್ಯ ಭಾಳ ದೊಡ್ಡದು. ಆದರೆ ಪೊಲೀಸರೇ ಕಳ್ಳರಾದರೆ ದೇಶದ ಕಾನೂನು ವ್ಯವಸ್ಥೆ ಹಾಳಾಗುತ್ತೆ.
ಏನೋ ಕೊಟ್ಟೈತೆ ನೋಡು.
ಹಾಗಾಗಿ ಪೊಲೀಸರು ಅವರ ಕರ್ತವ್ಯವನ್ನು ಪ್ರಾಮಾಣಿಕವಾಗಿ ಮಾಡಬೇಕು. ಪ್ರಾಮಾಣಿಕರು ಇದ್ದಾರೆ, ಇಲ್ಲ ಅಂತ ಹೇಳಲಿಲ್ಲ. ಆದರೆ ಕೆಲವೊಂದು ಇಂಥವರಿಂದ ಇಡೀ ಇಲಾಖೆಗೆ ಅವಮಾನ ಆಗುತ್ತೆ.
ಸ್ಟೋರೇಜ್ ಫುಲ್ ಸ್ಟೋರೇಜ್ ಫುಲ್ ಆಗುತ್ತೆ.
ಹಾಗಾಗಿ ಉನ್ನತ ಅಧಿಕಾರಿಗಳು ಅದನ್ನ ಕ್ರಮ ಕೈಗೊಳ್ಳಬೇಕು. ಜೊತೆಗೆ ಏನು ಸಸ್ಪೆಂಡ್ ಮಾಡಿದ್ವಿ, ಸಾಕಷ್ಟು ಸಾರಿ ಸಸ್ಪೆಂಡ್ ಮಾಡುವಂಥವ್ರನ್ನೆಲ್ಲ ನೋಡಿದ್ವಿ ನಾವು. ಇವಾಗ ಸಸ್ಪೆಂಡ್ ಮಾಡ್ತೀರಿ, ಇನ್ನು 15 ದಿವಸ ಬೇರೆ ಸ್ಟೇಷನ್ ಇರ್ತಾರೆ.
ಅಂದರೆ ನೇಮಕಾವಸ್ಥೆಗೆ ಸುಮ್ಮನೆ ಸಸ್ಪೆಂಡ್ ಮಾಡೋದು. ಇನ್ನು 15 ದಿವಸ ಕಾಲ ಬಾರ್ಡರ್ ಸ್ಟೇಷನಲ್ಲಿ ಇಲ್ಲ ಇನ್ನು ಯಾವ್ದಾದ್ರು ಬೇರೆ ಡಿಪಾರ್ಟ್ಮೆಂಟಲ್ಲಿ ಹೋಗಿದ್ದೇವೆ, ಕೆಲಸ ಮಾಡ್ಕೊಂಡು ಬಂದು ಮತ್ತೆ ಇಲ್ಲಿಗೆಲ್ಲ ಬಂದಿರೋದು ನೋಡಿದ್ವಿ ನಾವು. ಹಾಗಾಗಿ ಆ ಥರ ಕಣ್ಣಾಡಿಸುವಂಥ ಕೆಲಸ ಆಗಬಾರ್ದು. ಪ್ರಾಮಾಣಿಕವಾಗಿ ಸಸ್ಪೆಂಡ್ ಮಾಡಬೇಕು ಮತ್ತು ಅದ್ರ ಮೇಲೆ ತನಿಖೆ ಆಗಬೇಕು, ನಿಸ್ವಾರ್ಥವಾಗಿ ತನಿಖೆ ಆಗಬೇಕು. ತನಿಖೆಯಲ್ಲಿ ಅವರಿಗೆ ಕಾನೂನುಬದ್ಧವಾಗಿ ಶಿಕ್ಷೆ ಆಗಬೇಕು. ಆವಾಗಲೇ ಪೊಲೀಸರು ನೀವು ಸಸ್ಪೆಂಡ್ ಮಾಡೋ ಸಂಬಳ ಬರುತ್ತೆ ಏನು ಅಷ್ಟೇನಲ್ಲ, ಅವ್ರಿಗೆ ಮನೇಲಿ ಕೂತಿರ್ತಾರೆ, ಸಂಬಳ ತಗೋತಾರೆ. ಆದರೆ ಅವ್ರನ್ನ ಜೈಲಿಗೆ ಕಳಿಸುವಂಥ ಕೆಲಸ ಆದಾಗ ತನಿಖೆ ನಡೆಸಿ ಆವಾಗ ಪೊಲೀಸ್ ಇಲಾಖೆಯಲ್ಲಿ ಇಂಥ ಕಳ್ಳರುಗಳೇನಿದ್ದಾರೆ ಅವರು ಸರಿ ಹೋಗುವಂಥದ್ದಾಗುತ್ತೆ ಅಂತ ಹೇಳ್ತಾ ಮತ್ತೊಂದು ಸರಿ ನಾವು ಕರ್ನಾಟಕ ರಾಜ್ಯದಿಂದ SP ಅವರಿಗೆ ಮತ್ತು ಸಂಬಂಧಪಟ್ಟ ಏನು ನೇಮಕ ಮಾಡಿದ ತನಿಖೆಗೆ ಅವರು ಯಾವುದೇ ರಾಜಕೀಯಕ್ಕೆ ಯಾವುದೇ ಇದಕ್ಕೆ ಮಣಿದೇನೆ ಪ್ರಾಮಾಣಿಕ ಕೆಲಸ ಮಾಡಿ ರಾಜೇಶ್ ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ನಾವು ಕೂಡ ನಮ್ಮ ಕುಮಾರಸ್ವಾಮಿ ಸರ್ ಹೇಳ್ದಂಗೆ ಲೋಕಾಯುಕ್ತಕ್ಕೂ ಹೋಗ್ತೀವಿ, ಇನ್ನು ಮುಂದೆನೂ ಕೂಡ ಅದನ್ನ ಯಾವ ಸರ್ಕಾರದ ಮಟ್ಟಕ್ಕೆ ಯಾವುದೇ ರೀತಿಯ ಕಂಪ್ಲೇಂಟ್ ಮಾಡಬೇಕು ಅದನ್ನ ಮಾಡ್ತೀವಿ ಅಂತ ಹೇಳ್ತಾ ಮಾತು ಮುಗಿಸ್ತೀನಿ.
ಈಗ ನನ್ನ ಅಂಗಡಿ ಹತ್ರ ಕರ್ಕೊಂಬಂದು ಜೆರಾಕ್ಸ್ ಅಂಗಡಿ ಹತ್ರ ಆಧಾರ್ ಕಾರ್ಡ್ ಎಲ್ಲಿ ಮಾಡಿಸಿದ್ಯಾ ತೋರಿಸು ಅಂತ ಕೇಳ್ತಾರೆ. ಆಧಾರ್ ಕಾರ್ಡನ್ನು ಮಾಡುವಂಥದ್ದು ಗ್ರಾಮ ಒನ್ಗೆ ಹಕ್ಕು ಕೊಟ್ಟಿದ್ದಾರೆ, ನಮಗೆ ಅದು ಹಕ್ಕಿಲ್ಲ. ಆಧಾರ್ ಕಾರ್ಡನ್ನ ಫೋನ್ ನಂಬರ್ ಚೇಂಜ್ ಮಾಡೋದಿರ್ಬೋದು, ಅಥವಾ ವಿಳಾಸ ಚೇಂಜ್ ಮಾಡೋದಿರ್ಬೋದು, ಹೆಸರನ್ನು ಚೇಂಜ್ ಮಾಡೋದಿರ್ಬೋದು, ಅದು ಗ್ರಾಮ ಒನ್ಗೆ ಅವಕಾಶ ಮಾಡಿದ್ದಾರೆ. ಅದು ನಮ್ಮಲ್ಲಿಲ್ಲ. ನಮ್ಮ ಮೇಲೆ ಯಾವುದೇ FIR ಇಲ್ಲದೇ DYSP ಕರೀತಾ ಇದ್ದಾರೆ ಬನ್ನಿ ಅಂತ ಕೇಳ್ತಾರೆ. ಇಲ್ಲ ನಾನು ನಾಳೆ ಬರ್ತೀನಿ ಅಂತ ಹೇಳ್ತೀನಿ. ಇಲ್ಲ ಇಲ್ಲ ನೀವು ಇವಾಗ ಬರಲೇಬೇಕು ಅಂತ ಅಂದ್ಬಿಟ್ಟು ಒತ್ತಾಯ ಮಾಡಿ ನನ್ನ ಜೊತೆ ಇಬ್ಬರು ಪೊಲೀಸ್ ಅವ್ರ ಜೊತೆಗೆ ಹಾಕಿ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಒಂದು ಹೆಚ್ಚು ಕಮ್ಮಿ ಕರ್ಕೊಂಡೋಗಿ ಸ್ವಲ್ಪ ಒಂದು 1 ಅವರ್ ಕೂರಿಸ್ಕೊಂಡಿದ್ದು ಕನ್ವೀನಿಯನ್ಸ್ ಮಾಡ್ತಾರೆ, ಹಣ ಕೊಡ್ಲಿ ಅಂತ ಅಂದ್ಬಿಟ್ಟು. ನಾನು ಯಾಕೆ ಕೊಡಬೇಕು, ನಾನೇನು ತಪ್ಪು ಮಾಡಿದ್ದೇನಾ, ನನ್ನ ಮೇಲೆ FIR ಆಗಿದೆಯಾ ಅಂತ ನಾನು ಕೇಳ್ತೀನಿ. ಇಲ್ಲ ಮೆಡಿಕಲ್ ಮಾಡಿಸ್ಬಿಟ್ರಪ್ಪ, ಮೆಡಿಕಲ್ ಮಾಡಿಸ್ಬಿಟ್ಟು JC ಬಿಟ್ಬಿಡ್ತೀನಿ ಅಂತ ಹೇಳ್ತಾರೆ. ಆ ಟೈಪ್ ಮಾಡ್ತಾರೆ ಸುಭಾಷ್ ಅನ್ನೋರು ಮತ್ತು ಇನ್ನೊಬ್ಬರೆಲ್ಲ ಟೈಪ್ ಮಾಡ್ತಾರೆ. ಟೈಪ್ ಮಾಡಿಕೊಂಡು ಸುಮ್ಮನೆ ಹಂಗೆ ಇದ್ಕೊಂಡು ತಿರ್ಗಾ ಅದನ್ನು 3:25 3 ಗಂಟೆ 25 ನಿಮಿಷದಲ್ಲಿ 29ನೇ ತಾರೀಕು ಅಕ್ಟೋಬರು ಸಾರ್ವಜನಿಕ ಆಸ್ಪತ್ರೆ ಚನ್ನಪಟ್ಟಣದಲ್ಲಿ ಕರ್ಕೊಂಡು ಹೋಗ್ತಾರೆ. ಅದು CC camera footage ಎಲ್ಲವೂ ಇದೆ. ಅದು ಸಂಬಂಧಪಟ್ಟ ಕೆಂಚೇಗೌಡರಿಗೆ DYSP ಸಾಹೇಬರಿಗೆ ಕೊಟ್ಟಿದ್ದೀವಿ. ಕರ್ಕೊಂಡೋಗಿ ಅಲ್ಲಿ ಡಾಕ್ಟ್ರು ಹೇಳ್ತಾರೆ ಯಾಕ್ರಿ ಹಿಂಗೆಲ್ಲ ಮಾಡ್ತಾ ಇದೀರಾ ಅಂತ ಅಂದ್ಬಿಟ್ಟು. ಕೊನೆಗೆ ಅಲ್ಲಿಂದ ಕರ್ಕೊಂಬರ್ತಾರೆ. ಕರ್ಕೊಂಬಂದು ತಿರ್ಗಾ ದುಡ್ಡು ಎರೈಸ್ ಮಾಡ್ತಾರೆ. ಎರೈಸ್ ಮಾಡಿದಾಗ ನನ್ನ ಹತ್ರ ATM card ಇಲ್ಲ ಅಂತ ಹೇಳ್ತೀನಿ. ATM card ಇದ್ರೆ ಡ್ರಾ ಮಾಡ್ಕೊ ಬನ್ನಿ ಅಂತಾರೆ. ಇಲ್ಲ ನನ್ನ ಹತ್ರ ಅಂತೀನಿ. ಆ ಸಂದರ್ಭದಲ್ಲಿ ಹಣ ತರಿಸ್ಕೊಳ್ಳಿ, ಫೋನ್ ಮಾಡಿ ಅಂತ ಹೇಳ್ತಾರೆ. ಇಲ್ಲ ನಾನು ನಾಳೆ ತಂದು ಕೊಡ್ತೀನಿ ಅಂತ ಹೇಳ್ತೀನಿ. ಗೊತ್ತಾಯ್ತು, ನಾಳೆ ತಂದು ಕೊಡ್ತೀನಿ ಅಂತ ಹೇಳ್ತೀನಿ. ಇಲ್ಲ ಇಲ್ಲ ಹಂಗಾಗಲ್ತು, ಫೋನ್ ಪೇ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾರೆ. ಕೊನೆಗೆ ಆ Chamundeshwari petrol bunk, fuel bunk ಅವ್ರನ್ನು ಕರೆಸಿ ಸ್ಟೇಷನ್ ಮುಂಭಾಗದಲ್ಲಿ 6 ಗಂಟೆ 14 ನಿಮಿಷದಲ್ಲಿ 20,000, 6 ಗಂಟೆ 15 ನಿಮಿಷದಲ್ಲಿ 20,000, 16 ನಿಮಿಷದಲ್ಲಿ 10,000 ಇದು ಮಾಡ್ತಾರೆ. ಆಮೇಲೆ ಏನು ಹೇಳ್ತಾರೆ ಅಂತಂದರೆ, ನೀವು ರಾಜೇಶ್ ಅವರೇ ದುಡ್ಡು ಇಸ್ಕೊಂಡಾದ್ಮೇಲೆ ಫೋನ್ ಪೇ ಆದ ನಂತರ ನೀವು ಯಾವ್ದಾರ ಗುಜರಿಲಿ ಯಾವ್ದಾರ ಒಂದು ಹಳೆ ಕಂಪ್ಯೂಟರ್ ತೊಗೊಂಡ್ಬಿಡಿ, ನಾನು ಫೋಟೋ ತೆಗೆದ್ಬಿಟ್ಟು ನಾಳೆ ಕ್ಲಿಯರ್ ಮಾಡ್ಬಿಡ್ತೀನಿ ಅಂತ ಹೇಳ್ತಾರೆ. ಮಾರನೇ ದಿವಸ ಸಂಜೆ ನಾನು 4:15 ಹೋದಾಗ ಆ ಕಂಪ್ಯೂಟರ್ನೆಲ್ಲ ತಗೊಂಡು 10,000 ರೂಪಾಯಿನ ಸಿಬ್ಬಂದಿ ಕೊಡಿ ಅಂತ ಹೇಳ್ತಾರೆ. DYSP ಸಾಹೇಬ್ರು ಕೊಡಬೇಕು, ಸಿಬ್ಬಂದಿ ಕೊಡಿ ಅಂತ ಹೇಳ್ತಾರೆ. ಸಿಬ್ಬಂದಿ ಕೊಡಿ, ಕ್ಲೋಸ್ ಮಾಡ್ತಾರೆ, ಹೇಳಿಕೆ ಕೊಟ್ಬಿಡ್ರಿ ಅಂತ ಹೇಳ್ತಾರೆ. ಅವತ್ತು ಹೇಳಿಕೆ ತಗೊಳ್ಳಲ್ಲ. ಅವತ್ತು ಸಂಜೆ 4:15 CNK petrol ಬಂಕ್ಗೆ 10,000 ಫೋನ್ ಪೇ ಮಾಡ್ತೀನಿ. ಒಟ್ಟು 60,000. ಮತ್ತೆ ಅವತ್ತು 29 ತಾರೀಕು ಸಂಜೆ ಏನಿತ್ತು, ಆ ಸಂಜೆ ನಾನು ವ್ಯಾಪಾರಕ್ಕೆ ಇಟ್ಟಿದ್ದಂಥ 1 ಲಕ್ಷ ಹಣವನ್ನ ಅವತ್ತು ಇವರೆಲ್ಲ ತಗೊಂಡ್ರು, ಯಾರು ಪೊಲೀಸವರೆಲ್ಲ ಇಸ್ಕೊಂಡ್ರು. ಇದನ್ನ DYSP ಸಾಹೇಬರು ಕೊಡ್ಬೇಕಂತ ಇದೇ ಹರೀಶ್ ಅವರು ಹೇಳಿದ್ರು. ಆಮೇಲೆ ಅಲ್ಲಿಂದ ನನ್ನನ್ನು ಕಳಿಸ್ಕೊಟ್ರು. ಹೇಳಿಕೆನ ಅವತ್ತು ತಗೊಂಡಿಲ್ಲ. ಅದಾದ ಒಂದು ವಾರಕ್ಕೆ ಹೇಳಿಕೆ ತಗೋತಾರೆ. ಹೇಳಿಕೆ ಕೊಟ್ಟು ಬಂದಿದ್ದೀನಿ. ಅವರೇ ಹೇಳ್ಕೊಟ್ರು, ಹಿಂಗೆ ಹಿಂಗೆ ಹೇಳಿ ಅಂತ ಅಂದ್ಬಿಟ್ಟು ನಾನು ಅದನ್ನು ಹೇಳಿದ್ದೀನಿ ಸರ್.
ಏನಂತ ಹೇಳ್ಕೊಟ್ರು?
ಅದೇ ಹೇಳಿಕೆ ಹಿಂಗೆ ಯಾರ್ದೋ
ಅಲ್ಲಲ್ಲ, ಅವ್ರು ನಿಮ್ಗೆ ಹೇಳ್ಕೊಟ್ಟಿದ್ದು ಹೇಳಿ.
ಹೇಳ್ಕೊಟ್ಟಿದ್ದು ಅಂತಂದ್ರೆ, ಈಗ ಯಾರೋ ಅವ್ರು ಯಾರೋ ಸಾಗರ್ ಅಂತ ಕರ್ಕೊಂಬಂದಿದ್ರು. ಆತನ್ನ ಸರಿ ಹಿಂಗ ಈ ತರ ನನಗೆ ಜೆರಾಕ್ಸ್ ಅಂಗಡಿಗೆ ಬರ್ತಾ ಇದ್ರು. ಜೆರಾಕ್ಸ್ ಅಂಗಡಿಗೆ ಬರ್ತಾ ಇದ್ದಾಗ ನನಗೆ ಪರಿಚಯ ಇತ್ತು. ಪರಿಚಯ ಇದ್ದು ನನ್ನ ಹತ್ರ ದುಡ್ಡು ಇಸ್ಕೊಂಡಿದ್ರು. ದುಡ್ಡು ಇಸ್ಕೊಂಡಿದ್ದ ಸಂದರ್ಭದಲ್ಲಿ ನಾನು ಅದನ್ನ ಕೇಳಿದಾಗ ನನಗೆ ವಿರೋಧ ಇತ್ತು. ಆತ ಅದನ್ನ ತಗೊಂಬಂದು ಆ ವಿರೋಧ ಇರೋದಕ್ಕೆ ಅದನ್ನ ತಗೊಂಬಂದು ನನ್ನ ಮೇಲೆ ಇದು ಹೇಳಿದ್ದಾನೆ ಅಂತ, ಉದ್ದೇಶಪೂರ್ವಕವಾಗಿ ಹೇಳಿದ್ದಾನೆ ಅಂತ.